ನಮಸ್ಕಾರ ವೀಕ್ಷಕರಿಗೆ.
ನಮಸ್ಕಾರ ವೀಕ್ಷಕರಿಗೆ.
ಇವತ್ತು ನಾವು Bhagwan Guruji ಅವ್ರ ಜೊತೆ ಇದ್ದೀವಿ. ನಾನು ಆಲ್ಮೋಸ್ಟ್ 14 ಕಿಲೋಮೀಟ್ರ್ ಮೈಸೂರಿಂದ ರಿಸರ್ಚ್ ಮಾಡ್ಕೊಂಡು ಬರ್ತಿರುವಾಗ ನನಗೆ ಒಂದು ಸನ್ನಿವೇಶ ಇನ್ವಾಲ್ವ್ ಆಯಿತು. ಅದರಲ್ಲಿ ಏನಂತಂದರೆ, ಸ್ವಲ್ಪ ಜನ ಮನೆಯಿಂದ ಆಚೆನೇ ಬರಲ್ಲ, ರೂಮಿಂದ ಆಚೆ ಬರಲ್ಲ, ಜಸ್ಟ್ ಊಟದ ಟೈಮ್ಗೆ ಬಂದ್ಬಿಟ್ಟು ಅದು ನೈಟಲ್ಲಿ ಬಂದು ಊಟ ಇಸ್ಕೊಂಡೋಗಿ ತಿನ್ಕೊಳ್ಳೋದು, ಆಮೇಲೆ ಯಾರ ಜೊತೆನೂ ಇನ್ವಾಲ್ವ್ ಆಗಲ್ಲ. ಅದು ಹೆಂಗಾಗಿರೋ ಹುಡುಗರೇ ಆ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರೆ. ಯಾಕಂತಂದರೆ ಹೆಂಗಾಗಿರೋರು ಆಚೆ ಬಂದು ಆಟ ಆಡಿ ಫ್ರೆಂಡ್ಸ್ ಜೊತೆ ಇನ್ವಾಲ್ವ್ ಆಗಿ ಸುತ್ತಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿರೋಂಥ ಲೈಫ್ ಅವ್ರದ್ದು. ಬಟ್ ಆದರೆ ಅವರು ತುಂಬ ಆಕ್ಯುಪೈಡ್ ಆಗಿರ್ತಾರೆ. ಸೊ ಈ ಥರ Problems ನೀವೇನಾದರೂ ಫೇಸ್ ಮಾಡಿದ್ದೀರಾ? ಆ ಥರ ಸನ್ನಿವೇಶನ ನೀವೇನಾದರೂ Solution ಕೊಟ್ಟಿದ್ದೀರಾ? ಯಾಕಂದರೆ ನಿಮ್ಮ ನಂಬರ್ನ ಸರ್ ಅವ್ರಿಗೆ ಕೊಟ್ಬಿಟ್ಟು ಬಂದಿದ್ದೀನಿ, Solution ಸಿಗುತ್ತೆ ಅಂತ ಹೋಪಿಂದ. ಸೊ ನೀವು ಯಾವುದಾದ್ರೂ ಆ ಥರ Problems ಫೇಸ್ ಮಾಡಿದರೆ ನಮಗೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋಬೋದಾ?
ನೋಡಿ, ಈ ಥರದ್ದು ಭಾಳಷ್ಟು ಕೇಸ್ಗಳನ್ನ ನಾನು ನೋಡಿದ್ದೀನಿ. ಅದರಲ್ಲಿ ಒಂದು ಉದಾಹರಣೆ ಅಂತ ಕೊಡೋದಾದರೆ ತುಂಬ ಕ್ರಿಟಿಕಲ್. ಒಂದು ವರ್ಷ, ಒಂದು 14-15 ವರ್ಷ ಹುಡುಗ ರೂಮಿಂದನೇ ಈಚೆಗೆ ಬಂದಿಲ್ಲ,
ಹ್ಞೂ
ರೂಮಿಂದನೇ ಈಚೆಗೆ ಬಂದಿಲ್ಲ. ಜನ ನೋಡಿದ್ರೆ ಅವನಿಗೆ ಭಯ ಆಗ್ತದೆ, ಹೊರಗಡೆ ನೋಡಿದ್ರೆ ಭಯ ಆಗುತ್ತೆ, ತಂದೆ ತಾಯಿ ನೋಡಿದ್ರೇ ಭಯ ಆಗುತ್ತೆ.
ಹ್ಞೂ ಹ್ಞೂ
ತಂದೆ ತಾಯಿ ಮನೆಯಿಂದ ಎಲ್ಲರೂ ಆಚೆ ಕಡೆ ಹೋಗ್ಬೇಕು, ಆವಾಗ ಲಾಕ್ ಮಾಡ್ಕೊಂಡು ಈಚೆಗೆ ಬರ್ತಾನೆ.
ಹ್ಞೂ
ಪಾಪ ಅವರು ತಂದೆ, ಅವರು ದೇವರು ದಿನರು ಅಂತ ಭಕ್ತಿ ಜಾಸ್ತಿ. ಅವ್ರು ಇದು ಏನೋ ಸಮಸ್ಯೆ ಆಗಿದೆ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಪ್ರಯೋಗ ಮಾಡೋರೆ ನಮ್ಮ ಮೇಲೆ ಅನ್ನೋದನ್ನ ಇದು ಮಾಡಿಕೊಂಡು ಭಾಳಷ್ಟು ದೇವಸ್ಥಾನಗಳಿಗೆ ದೊಡ್ಡ ದೊಡ್ಡ ಪೂಜೆಗಳು, 50,000 1 ಲಕ್ಷ ಹೋಮಗಳು ಖರ್ಚು ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಸ್ವಾಮೀಜಿಗಳು ಖರ್ಚು ಮಾಡಿದ್ದಾರೆ.
ಹ್ಞೂ
ಏನು ಮಾಡಿದ್ರು ಆ ಹುಡುಗನ್ನ ಹೊರಗಡೆ ಕರ್ಸೋಕ್ಕಾಗ್ತಿರಲಿಲ್ಲ.
ಹ್ಞೂ
ಅವ್ರ ತಂದೆನೂ ಒಂದು ಒಳ್ಳೆ ವೃತ್ತಿಲಿರ್ತಕ್ಕಂಥವ್ರು.
ಹ್ಞೂ
ನಾನು ಅದೆಲ್ಲ ಸ್ಪ್ರೆಡ್ ಮಾಡೋಕ್ಕಾಗಲ್ಲ.
ಹ್ಞೂ
ಸಮಸ್ಯೆ ಮನುಷ್ಯನಿಗೆ ಯಾವ ರೀತಿ ಬರ್ತಿದೆ ಅನ್ನೋಕ್ಕೋಸ್ಕರ ಉದಾಹರಣೆ ಕೊಡ್ತಾ ಇದ್ದೀನಿ.
ಹ್ಞೂ
ಇವೆಲ್ಲ ನಡೀತಿರೋದು, ಇವೆಲ್ಲ ಕಲ್ಪನೆ ಮಾಡ್ಕೊಂಡು ಹೇಳ್ತಕ್ಕಂಥದ್ದೆಲ್ಲ.
ಹ್ಞೂ
ನಾನು ಲೈವಲ್ಲಿ ಅಟೆಂಡ್ ಮಾಡಿರ್ತಕ್ಕಂಥ ತೊಂದರೆಗಳೇ ಹೇಳ್ತಾ ಇರೋದು.
ಹ್ಞೂ
ಯಾಕಂದ್ರೆ ನೀವು ಸರ್ವೆ ಮಾಡ್ಕೊಂಬಂದಿದ್ದೀರ, ನೀವು ಸರ್ವೆಗೆ ಹೋಗಿ ಅಂದಿದೆ. ನಾವು ಏನಕ್ಕೆ ಅಂದರೆ ಜನಗಳ ಸಮಸ್ಯೆ ನಿಮ್ಗೆ ಗೊತ್ತಾಗಬೇಕು, ಪಬ್ಲಿಕ್ ವಾಯ್ಸ್ ಆಗಬೇಕು ನಿಮ್ಮ ವಾಯ್ಸು. ನೀವು ಕೇಳ್ಕೊಂಬಂದಿರ್ತಕ್ಕಂಥ ಒಂದೊಂದು ವಿಷಯನೂ ನಾನು ಉತ್ತರ ಕೊಡ್ತಾಯಿದ್ದೀನಿ.
ಹ್ಞೂ
ಅವ್ರು ಮಾಡಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಏನು ಮಾಡಿದ್ರು ಜರುಗ್ತಾ ಇಲ್ಲ. ಕಣ್ಣಲ್ಲಿ ನೀರಿಗ್ತಾ ಇದ್ದಾರೆ ಒಬ್ಬನೇ ಮಗ. ಕೊನೆಗೆ ಈ ಕೇಸ್ನ ನನ್ನ ಹತ್ರ ಬಂತು, ನಾನು ತಗೊಂಡೆ ಅದು ಕೇಸ್ನ.
ಹ್ಞೂ
8ರಿಂದ 9 ದಿನ, 9 ದಿನ ಅಟೆಂಡ್ ಮಾಡಿದೆ. 9 ದಿನ ಅಟೆಂಡ್ ಮಾಡಿದಾಗ ನಾನು ತೆಗಿತಾ ಇದ್ದೀನಿ ಆ ಹುಡುಗನ ಬೆಡ್ರೂಮಲ್ಲಿ ಎಲ್ಲ ಕಡೆನೂ ನಾನು ಸರ್ಚ್ ಮಾಡ್ತಾಯಿದ್ದೀನಿ. ನನ್ನ ಕೈಗೆ ಸಿಕ್ಕಿದ್ದನ್ನ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಆದರೆ ಅವನ ರೂಮಿಂದು ಫೋಟೋ ಇವರು ಒಂದು ವರ್ಷದಿಂದನೂ ತೆಗಿಯೋಕ್ಕೆ ಆಗಿಲ್ಲ.
ಹ್ಞೂ
ಕೊನೆಗೆ ಅವನ ರೂಮಿಂದ ಹೊರಗಡೆ ಬಂದು ಸ್ನಾನಕ್ಕೆ ಹೋಗ್ತಕ್ಕಂಥ ಟೈಮ್ ನೋಡ್ಕೊಂಡಿದ್ದು, ಈಚೆ ಕಡೆಯಿಂದ ಲಾಕ್ ಮಾಡಿ ಅವನ ಬೆಡ್ರೂಮ್ ಫೋಟೋ ತಗೊಂಡ್ರು. ಸೊ ಅವಾಗ ನಾನು ಚೆಕ್ ಮಾಡೋಕ್ಕೆ ಸಾಧ್ಯವಾಯಿತು.
ಹ್ಞೂ ಹ್ಞೂ
ಒಂದು ನಾಲ್ಕು ಆತ್ಮಗಳು ಅವನ ರೂಮಿಂದ ಹೊರ್ಗಡೆನೇ ಬರ್ದಂಗೆ ಅವನ್ನ ಲಾಕ್ ಮಾಡ್ಕೊಂಡಿತ್ತು.
ಹ್ಞೂ ಓಕೆ.
ರೀಸಸ್ ಕೂಡ ಈ ವಾಟರ್ ಬಾಟ್ಲಲ್ಲಿ ರೀಸಸ್ ಮಾಡಿಬಿಟ್ಟು ಲಾಕ್ ಮಾಡಿ ಇಡ್ತಾ ಇದ್ದ.
ಹ್ಞೂ
ರಾತ್ರಿ 12 ಗಂಟೆ ತಂದು ಟಾಯ್ಲೆಟ್ ರೂಮಲ್ಲಿ ಎಸ್ಬಿಟ್ಟು ಹೋಗ್ತಾ ಇದ್ದ.
ಹ್ಞೂ
ಊಟ 12 ಗಂಟೆ ರಾತ್ರಿಗೆ ಎಲ್ಲ ಮನಗಿರೋ ಟೈಮಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಊಟ ಇಕ್ಬೇಕು ಆ ಹುಡುಗನಿಗೆ. ಆ ಹುಡುಗ ಎತ್ಕೊಂಡು ಅದನ್ನು ಓಡೋಗ್ತಾ ಇದ್ದ ಒಳಗಡೆ. ಓಡೋಗಿ ಅದು ಊಟ ತಿನ್ಬಿಡು. ತಿರ್ಗಾ ಮಾರನೇ ದಿವಸ ಮನೆಯಿಂದ ಎಲ್ಲರೂ ಆಚೆ ಕಡೆ ಹೋದ್ಮೇಲೆ ತಂದಿಕ್ತಾ ಇದ್ದ. ಆಮೇಲೆ ಸ್ನಾನ ಮಾಡ್ತಾ ಇದ್ದ. ಮೂರು ಮೂರು ಸಾರಿ ಸ್ನಾನ ಮಾಡ್ತಾ ಇರಲಿಲ್ಲ. ಈ ಥರ ತೊಂದರೆಗಳು ಭಾಳಷ್ಟು ಜನ ಅನುಭವಿಸ್ತಾ ಇದ್ದಾರೆ ಇವತ್ತು.
ಹ್ಞೂ
ಯಾರು ಹೇಳ್ಕೊಳ್ಳಲ್ಲ. ಗಂಡ್ಮಕ್ಳು ಹೆಣ್ಮಕ್ಳುಗಳು ರೂಮಿಂದ ಈಚೆಗೆ ಬರಲ್ಲ. ನನ್ನ ಎಪಿಸೋಡ್ ಎಷ್ಟೋ ಎಪಿಸೋಡ್ಗಳು ಹೇಳಿದ್ದೀನಿ, ತೋರಿಸಿದ್ದೀನಿ, ವಿಡಿಯೋಗಳು ಕೂಡ ತೋರಿಸಿದ್ದೀನಿ.
ಹ್ಞೂ
ಬಟ್ ಇದು ಏನೋ ಒಂದು ಕಾಯಿಲೆ, ಏನೋ ಸೈಕೋ ಆಗ್ಬಿಟ್ಟವನೆ, ಏನೋ ತಲೆ ಕೆಡಿಸ್ಕೊಂಬಿಟ್ಟವನೆ ಅನ್ನೋದು ಅವ್ರ ಮನಸ್ಥಿತಿ ಇರ್ತಿದ್ದು ಮನೆಯವ್ರಿಗೆ. ಇದು ಯಾವ ಸೈಕೋ ಅಲ್ಲ, ಏನೂ ಅಲ್ಲ. ಅವನಲ್ಲಿರ್ತಕ್ಕಂಥ ನೆಗೆಟಿವ್ಗಳು ಆಚೆ ಕಡೆ ಬಂದು ಎಕ್ಸ್ಪೋಸ್ ಮಾಡೋಕ್ಕೆ ಶಕ್ತಿ ಇರಲ್ಲ, ಪಬ್ಲಿಕ್ಕಲ್ಲಿ ಓಡಾಡೋಕ್ಕಾಗಲ್ಲ. ನನ್ನ ಆವರಿಸ್ಕೊಂತು ಅಂದರೆ ನನ್ನ ನಾಲ್ಕು ಗೋಡೆ ಮಧ್ಯದಲ್ಲೇ ಸರೆಂಡರ್ ಮಾಡಿಬಿಡ್ತದೆ.
ಹ್ಞೂ
ಈಚೆ ಕಡೆ ಬರೋಕ್ಕೆ ಭಯ ಬೀಳ್ತದೆ. ಯಾಕೆ? ಸ್ಮಶಾನ ಮೌನವಾಗಿರ್ತದೆ, ಪ್ರೇತಾತ್ಮಗಳಿರೋ ಜಾಗ ಖಾಲಿ ಹೊಡಿತಾ ಇರ್ತದೆ.
ಹೌದು.
ಯಾರ ಮನೆಗಳಲ್ಲಿ ಈ ಥರ ತೊಂದರೆ ಇರ್ತದೆ, ದೊಡ್ಡ ಬಂಗ್ಲೆ ಎಲ್ಲ ದಿಕ್ಕಪಾಲ ಸೈಲೆಂಟಾಗಿರ್ತಾರೆ, ಸೈಲೆಂಟಾಗಿರ್ತಾರೆ. ಈ ಥರ ತೊಂದರೆಗಳು ಕರ್ನಾಟಕದ ಉದ್ದಗಲಕ್ಕೂ ಮನೆ ಮನೆಯಲ್ಲೂ ತೊಂದರೆಗಳು ಅನುಭವಿಸ್ತಾ ಇರ್ತಾರೆ.
ಹ್ಞೂ
ಆದರೆ ಅದನ್ನು ಅವರು ಮೆಡಿಕಲ್ ಗ್ರೌಂಡು, ಇಲ್ಲ ಇವನೇನೋ ತಲೆಯಲ್ಲಿ ಲೂಸ್ ಆಗ್ಬಿಟ್ಟಿದೆ, ಈ ಥರ ಇದು ಮಾಡಿ. ಇದು ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥ ಮೂರನೇ ವ್ಯಕ್ತಿಗಳು ಮಾಡ್ತಕ್ಕಂಥ ಕೆಲಸ.
ಹ್ಮ್.
ಅವರ ಎಜುಕೇಷನ್ ಹೋಯ್ತು, ಅವ್ರು ಬಿಸ್ನೆಸ್ ಮಾಡ್ತಿದ್ರೆ ಬಿಸ್ನೆಸ್ ಹೋಯ್ತು, ಎಲ್ಲ ಹೋಯ್ತು, ಅವ್ರಿಗೇನು ಬೇಕಾಗಿಲ್ಲ. ರೂಮಿಂದ ಈಚೆಗೆ ಬರಲ್ಲ, ಬಾಗ್ಲು ಹಾಕೊಂಡು ಕೂತ್ಕೊಂಡಿರ್ತಾರೆ.
ಹ್ಮ್.
ಇದನ್ನು ಹೆಲ್ತಿಯಾಗಿರ್ತಾರೆ. ಇದನ್ನು ಕಾಯಿಲೆ ಅಂತಲೂ ಹೇಳೋಕ್ಕಾಗಲ್ಲ, ಇವನು ಸೈಕೋ ಅಂತಲೂ ಹೇಳೋಕ್ಕಾಗಲ್ಲ, ಇವನು ಯಾಕೆ ಹಿಂಗೆ ಮಾಡ್ತಾವನೆ ಅಂತಲೂ ಹೇಳೋಕ್ಕಾಗಲ್ಲ. ಅವ್ರು ಧೈರ್ಯ ಮಾಡಿ ಈ ಥರದ್ದು ಸಮಸ್ಯೆ ಇರ್ಬೋದು ಅಂತ ನನ್ನ ಹತ್ರ ಬಂದಾಗ ನಾನು ಅದನ್ನು ಹುಡುಕಿ ಮನೆ ಫೋಟೋಸ್ ತಗೊಂಡು ಅದನ್ನು ಒಂದೊಂದೇ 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 ರಿಮೂವ್ ಮಾಡಿ ಸುಮಾರು 8-9 ದಿವಸಕ್ಕೆ ತಾನಾಗಿ ತಾನು ಹೊರಗಡೆ ಬಂದ.
ಹ್ಮ್.
ತಾನಾಗಿ ತಾನು ಹೊರಗಡೆ ಬಂದ. ಹೊರಗಡೆ ಬಂದಮೇಲೆ ಈಗ ಪಬ್ಲಿಕ್ನಲ್ಲಿ ಮಿಂಗಲ್ ಆಗ್ತಾ ಇದ್ದಾನೆ, ಆಚೆ ಕಡೆ ಓಡಾಡ್ತಾ ಇದ್ದಾನೆ, ಅವ್ರ ತಂದೆ ತಾಯಿ ಜೊತೆ ಚೆನ್ನಾಗಿ ಮಾತಾಡ್ತಾವನೆ. ಈಗ ತುಂಬ ಚೆನ್ನಾಗಿ, ಯಾವ ಹಾಸ್ಪಿಟ್ಲಿಗೆ ಹೋಗಿ ಯಾವ ಟ್ಯಾಬ್ಲೆಟು ಕೊಟ್ಟಿಲ್ಲ.
ಹ್ಮ್.
ಸಾಲದಕ್ಕೆ ಅವ್ರ ಮನೇಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ,
ಹ್ಮ್.
ಅವ್ರಿಗೂ ಇದು ಯಾವ ಥರ ಕಾಯಿಲೆ ಅಂತಲೇ ಹೇಳಕ್ಕೆ ಬರ್ತಾ ಇರಲಿಲ್ಲ. ಇದು ಆತ್ಮಗಳಿಂದ ಮನುಷ್ಯನ ಕಂಟ್ರೋಲ್ ತಗೊಂಡು ಮನುಷ್ಯನ ದಿಕ್ಕು ತಪ್ಪಿಸುತ್ತೆ.
ಹ್ಮ್.
ನನ್ನ ಹೆಂಗೆ ಹಿಡಿತಾರೆ, ಯಾವ ಥರ ಹಿಡಿತಾರೆ, ಬಂದು ಪೂಜೆ ಮಾಡಬೇಕು, ಪೂಜೆ ಮಾಡಿದ್ರೆ ನನ್ನ ಹಿಡ್ಕೊಂಡು ಹೋಗ್ಬೋದು. ನಿನ್ನ ರೂಮಿಂದನೇ ಈಚೆಗೆ ಬರಲ್ಲ ಅಂದರೆ ಏನು ಪೂಜೆ ಮಾಡ್ತಾರೆ ಇವರು?
ಹ್ಮ್.
ಅದ್ರ ಲೆಕ್ಕಾಚಾರ. ಆದರೆ ಅವ್ನ ರೂಮಿಂದ ಈಚೆಗೆ ಬರಲಿಲ್ಲ ಅಂದ್ರೂ ಹಿಡ್ಕೊಂಬರೋ ಕೆಪಾಸಿಟಿ ನನಗೈತೆ, ನಾನು ಮಾಡ್ತೀನಿ.
ಹ್ಮ್.
ಇವತ್ತು ಆ ಫ್ಯಾಮಿಲಿ ತುಂಬ ಚೆನ್ನಾಗಿದೆ. ಬೆಂಗಳೂರು ಸುತ್ತಮುತ್ತನೇ ಈ ಕೇಸ್ ನಾನು ಅಟೆಂಡ್ ಮಾಡಿರೋದು.
ಓಕೆ.
ನೀವು ಅದೇ ಥರ ಮೈಸೂರಿಂದ ಆಚೆ ಕಡೆ ರೌಂಡ್ ಹೊಡೆದು ಈ ಥರ ಕೇಸ್ಗಳು ಇದ್ದಾವೆ ಹೆಂಗೆ ಅಂತ ಕೇಳಿದರೆ ಅದಕ್ಕೆ ಉತ್ತರ ನಾನು ಕೊಟ್ಟಿದ್ದೀನಿ. ಈ ಥರ ತೊಂದರೆಯಲ್ಲಿರೋರು ಸುಮಾರು ಜನ ಇದ್ದಾರೆ, ಅವ್ರಿಗೂ ಟೈಮ್ ಬರಬೇಕು. ಟೈಮ್ ಬಂತು ನಮ್ಮ ಎಪಿಸೋಡ್ಗಳನ್ನ ನೋಡಿದ್ರೆ ನಿಮ್ಗೆ ಒಳ್ಳೆ ಒಳ್ಳೆ ವೀಡಿಯೋಗಳು ಇಂಥವೆಲ್ಲ ಸಿಗ್ತವೆ. ನೀವು ಕಷ್ಟಪಟ್ಟು ಈಚೆಗೆ ಬರ್ಬೋದು. ಇದಕ್ಕೆ ನಂಬ್ಕೊಂಡು ಹಾಸ್ಪಿಟ್ಲು, ಪೂಜೆ ಪುನಸ್ಕಾರ, ದೇವಸ್ಥಾನಗಳು ಲಕ್ಷಾಂತರ ರೂಪಾಯಿ ಕಳಿಯೋದಕ್ಕೆ ಬದಲು ಒಂದು ಸರಿ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಇದ್ದರೆ ಬನ್ನಿ. ಯಾರಿಗೂ ಬಲವಂತ ಇಲ್ಲ, ಯಾರಿಗೂ ಬನ್ನಿ ಅಂತ ನಾವು ಕರೆಯಲ್ಲ.
ಅರ್ಥ ಆಯ್ತಾ? ಈ ಥರದ್ದು ಭಾಳಷ್ಟು ಜನ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಮುಂದೆ ಮುಂದೆ ನೀವು ಸರ್ವೆ ಮಾಡೋದ್ರಲ್ಲಿ ನಿಮ್ಗೆ ಇನ್ನೂ ವಿಚಿತ್ರವಾದ ಘಟನೆಗಳು ಕಾಣಿಸ್ತವೆ, ಕಣ್ಣಿಗೆ ಬೀಳ್ತವೆ. ಪಬ್ಲಿಕ್ ವಾಯ್ಸ್ ಆಗಿ ನೀವು ನನ್ನ ಎದುರುಗಡೆ ಕೂತ್ಕೊಂಡು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇರ್ತೀನಿ. ಇದು ನಾಲ್ಕು ಜನಕ್ಕೆ ಮುಟ್ಲಿ ಅಂತ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಈ ಥರ ಒಂದಷ್ಟು ಎಕ್ಸೈಟಿಂಗ್ ಸ್ಟೋರೀಸ್ಗಳಿದೆ. ಅದರಲ್ಲೂ ನಿಮ್ಮ ಸುತ್ತಮುತ್ತ ಈ ಥರ Problems, ಅದು ಮನೆಯಿಂದ ಆಚೆ ಬರ್ದೇನೆ ಸೈಕೋಪಾತ್ ಥರ ಬಿಹೇವ್ ಮಾಡೋಂಥದ್ದು, ಅಥವಾ ಈ ರೀತಿ ಊಟನ ತಗೊಬಂದು ಟೇಬಲ್ ಮೇಲೆ ಇಟ್ಬಿಟ್ಟು ತಗೊಂಡೋಗೋಂಥದ್ದು, ಈ ಥರ ಸಿಚುವೇಶನ್ಸ್ಗಳು ನಿಮ್ಮ ಸುತ್ತಮುತ್ತನೂ ಆಗ್ತಿರುತ್ತೆ. ಆ್ಯಂಡ್ ನಿಮ್ಮನೇಲೂ ಫೇಸ್ ಮಾಡ್ತಿರ್ತೀರ. ಯಾರಾದರೂ ಫೇಸ್ ಮಾಡ್ತಿದ್ರೆ ಇಮಿಡಿಯೇಟಾಗಿ ಭಗವಾನ್ ಗುರೂಜಿನ ಕಾಂಟ್ಯಾಕ್ಟ್ ಮಾಡಿ. ಅದರಿಂದ ನಿಮಗೆ Solution ಸಿಗೋದು 100% ಗ್ಯಾರಂಟಿ ಅಂತಲೇ ಹೇಳ್ತೀನಿ. ಆ್ಯಂಡ್ ನಾನು ಪರ್ಸ್ನಲಾಗಿ ಒಂದಷ್ಟು ರಿಸರ್ಚ್ಗಳು ಮಾಡ್ಕೊಬಂದಿದ್ದೀನಿ. ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಒಂದೊಂದಾಗಿ ಒಂದೊಂದಾಗಿ ಬಗೆಹರಿಸ್ಕೊಂಡು ಬರ್ತಾ ಇರ್ತಾನೆ ಇರ್ತೀವಿ. ಸೊ ಅದಕ್ಕೆ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಇಬ್ಬರು ಮೀಟ್ ಮಾಡೋಣ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.